ಪರಮ ಪೂಜ್ಯ ನಮ್ಮ
ಬಿ ಡಿ ಹಿರೇಮಠ ಅವರು.
ನಮ್ಮ ಅತ್ಯಂತ ಪೂಜ್ಯ ಭಕ್ತಿಪೂರ್ವಕವಾಗಿ ಬಿ ಡಿ ಹಿರೇಮಠವರಿಗೆ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ವತಿಯಿಂದ ಇಂದು ನಾವು ಇಪ್ಪತ್ತೆಂಟರ ಇದೇ ತಿಂಗಳು ಅನಿರ್ದಿಷ್ಟ ಅವಧಿಯ ಮುಷ್ಕರಕ್ಕೆ ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ಇಂದು ಆಮಂತ್ರಣ ನೀಡಲಿಕ್ಕೆ ಆಗಮಿಸಿದ್ದೇವೆ. ಅವರ ಆಶೀರ್ವಾದ ನಮ್ಮ ಸಮಸ್ತ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ಮಂದಿ ನೌಕರರ ಮೇಲೆ ಇರಲಿ, ಅವರ ಮಾರ್ಗದರ್ಶನ ಇರಲಿ. ಬಹುಶಃ ನಮ್ಮ ಹೈಕೋರ್ಟಿನ ಈ ಬಾ ಈ ಭಾಗದ ಅವರು ಸಾಕ್ಷಾತ್ ದೇವರು ಅಂತಂದರೂ ತಪ್ಪಾಗಲಾರ್ದು. ಅಂಥ ಅಮೂಲ್ಯವಾದ ಕೆಲಸವನ್ನು ಮಾಡಿ ಸಂವಿಧಾನದ ಆಶಯವನ್ನು ನಮ್ಮ ಕರ್ನಾಟಕದ ಜನತೆಗೆ ಉಣಿಸಿ ಉಣಬಡಿಸಿದಂತಹ ಮಹಾತ್ಮರು, ಪೂಜ್ಯರು, ಅವರ ಆಶೀರ್ವಾದ ಸದಾ ಇರಲಿ. ಅವರು ನಮ್ಮ ಒಂದು ವೇದಿಕೆಗೆ ಬಂದು ತಮ್ಮ ಒಂದು ಮಾರ್ಗದರ್ಶನ ಮುಖಾಂತರ ನಮ್ಮ ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ಮಂದಿಗೆ ನ್ಯಾಯವನ್ನು ಕೊಡಿಸಲು ಅವರ ಮಾರ್ಗದರ್ಶನ ನೀಡಬೇಕೆಂದು ಅವರಲ್ಲಿ ಭಕ್ತಿಪೂರ್ವಕವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಇದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಂಚಾಲಕರಾದ ಸುಬ್ಬಾಪುರ ಮಠ ಸರು ಸಹಿತ ಒಂದೆರಡು ಮಾತುಗಳನ್ನು ಅವರಿಗೆ ಸ್ವಾಗತ ಮಾತುಗಳನ್ನು ಹೇಳಬೇಕಂತಂದು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪೂಜ್ಯರು ಒಟ್ಟಿಗೆ ನಮ್ಮ ವೇದಿಕೆಗೆ ಅನಿರ್ದಿಷ್ಟ ಅವಧಿಯಲ್ಲಿ ಒಂದು ದಿವಸ ಬಂದು ತಮ್ಮ ವೇದಿ ತಾವು ವೇದಿಕೆಯಲ್ಲಿ ಇದ್ದರೆ ಸಾಕು, ನಮ್ಮ ಇಪ್ಪತ್ತಾರು ಸಾವಿರ ಪ್ಲಸ್ ಜನರಿಗೆ ಒಂದು ಹುಮ್ಮಸ್ಸ ದೇವರು ಅವರ ವತಿಯಿಂದ ನಮಗೆ ದಯಪಾಲಿಸ್ತಾನೆ. ಆ ಕಾರಣದಿಂದ ಅವರು ನಮ್ಮ ವೇದಿಕೆಗೆ ಬರಬೇಕಂತ ನಾವು ಅಂಗಲಾಚಿ ಅವರನ್ನು ಪಾದಾರವಿಂದಗಳಿಗೆ ನಾವು ಬೇಡ್ಕೊಳ್ತಾ ಇದ್ದೀವಿ. ಆ ನಮ್ಮ ಅನಿರ್ದಿಷ್ಟ ಅವಧಿಯ ಒಂದು ದಿವಸ ಅವರು ವೇದಿಕೆಗೆ ಬರಲೇಬೇಕು, ವೇದಿಕೆಯ ಮೇಲೆ ಅವರು ನಾಲ್ಕು ಮಾತು ಮಾತಾಡಲೇಬೇಕು. ಎಂಥ ಒಂದು ಆರೋಗ್ಯದ ಸ್ಥಿತಿಯಲ್ಲಿಯೂ ಸಹಿತ ಅವರು ಬರ್ತಾರಂತ ನಮಗೆ ಹೇಳ್ತಾ ಇದ್ದಾರೆ. ಅವರದೇ ಆದಂಥ ಒಂದು ಎರಡು ಮಾತಿನಲ್ಲಿ ತಾವು ಕೇಳಬಹುದು.
ಇದು ಅಲ್ಲ, ನಾವು ನಾವು ಏಳನೇ ವೇತನ ಆಯೋಗದಲ್ಲಿ ನಿವೃತ್ತಿಯಾಗಿರ್ತೇವೆ ಅವಧಿಯಲ್ಲಿ.
ಸರಿ, ಹೇಳ್ತಾರೆ. ಹ್ಞೂ ಹೇಳ್ರಿ ಹೇಳ್ರಿ.
ಈಗ ನಮಗೆ ಆರನೇ ವೇತನ ಆಯೋಗದ ಅವಧಿಯಲ್ಲಿಯ ಒಂದು ವೇತನ ಪರಿಷ್ಕರಣೆಯನ್ನು ನೀಡಲಾಗಿರುತ್ತದೆ. ಇದರಿಂದ ಡಿ ದರ್ಜೆಗೆ ಎಂಟು ಲಕ್ಷದಿಂದ ಹಿಡಿದು ಎ ದರ್ಜೆಯವರೆಗೂ ಇಪ್ಪತ್ತ್ಮೂರು ಲಕ್ಷದವರೆಗೂ ತುಂಬಲಾರದ ನಿವೃತ್ತಿ ಇಳಿ ವಯಸ್ಸಿನಲ್ಲಿ ಸರ್ಕಾರದಿಂದ ಹಾನಿಯಾಗಿರುತ್ತದೆ. ಈ ಹಾನಿಯನ್ನು ತುಂಬಿಕೊಡಬೇಕನ್ನುವುದೇ ನಮ್ಮ ಮೂಲ ಬೇಡಿಕೆ.
ಸರಿ. ಹ್ಞೂ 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 ಸರಿ.
ಧನ್ಯವಾದಗಳು ಅಜ್ಜಾರ್ಗೆ.
ಈ ವೇತನ ಆಯೋಗ ಸರ್ಕಾರಗಳು ಬಂದಂಥ ಸರ್ಕಾರಗಳು ನಿವೃತ್ತರಿರಲಿ ಅಥವಾ ಸರ್ವಿಸ್ನಲ್ಲಿ ಇರಲಿ, ಈ ಹೋರಾಟಗಳು ಮಾಡಿ ಪಡೆಯುವಂಥ ಪರಿಸ್ಥಿತಿ ಈ ದೇಶಕ್ಕೆ ಬಂದದ್ದು ದುಸ್ತರ.
ಹ್ಞೂ ನಿವೃತ್ತರು. ಹ್ಞೂ
ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವ ಜವಾಬ್ದಾರಿ ಜನಪ್ರತಿನಿಧಿಗಳದ್ದು.
ಸಂವಿಧಾನದ ಆಶಯನ ಈಡೇರಿಸಲಿಕ್ಕೆ ಎಲ್ಲ ಜನರು ಸಹ ವಿಧಾನಸೌಧದಲ್ಲಿ ಹೋಗಿ ಇರಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಜನಪ್ರತಿನಿಧಿಗಳನ್ನು ಆರಿಸಿ ನಾವು ಕಳಿಸ್ತೇವೆ. ಅದಕ್ಕೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಡುವ ಪೂರ್ವದಲ್ಲಿ ಅವರ ಕೊನೆಯ ಮಾತುಗಳನ್ನು ಎಲ್ಲರೂ ರಾಜಕಾರಣಿಗಳು ಅರಿತುಕೊಳ್ಳಬೇಕು, ಓದಬೇಕು, ಅರಿತುಕೊಳ್ಳಬೇಕು, ಅದಕ್ಕೆ ಅನುಷ್ಠಾನವನ್ನು ಮಾಡುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು. ಅವ್ರೇನು ಹೇಳ್ತಾರೆ ಅಂದ್ರೆ, ಸಂವಿಧಾನ is just like a machine, it doesn't have a life, one has to operate it, the operator should have a sense. ಅಂದರೆ ಅದಕ್ಕೆ ಜೀವ ಇಲ್ಲ ಸಂವಿಧಾನಕ್ಕೆ. ಆ ಜೀವ ತುಂಬುವ ಕೆಲಸವನ್ನು ಯಾರು ಮಾಡಬೇಕು ಅಂದ್ರೆ ಸಂವಿಧಾನ ದತ್ತವಾದ ಅಧಿಕಾರವನ್ನು ಹೊಂದಿಂಥ ಜನರುಗಳು ಮಾಡಬೇಕು. ಅಂದ್ರೆ ಆ ಜನರುಗಳು ವಿಷನ್ ಇಲ್ಲದೇ ಇದ್ದರೆ ಮುಂದೆ ಪರಿಸ್ಥಿತಿ ಏನು? ಆ ರೀತಿಯಾಗಿ ನ್ಯಾಯಯುತವಾದ ಬೇಡಿಕೆಗಳಿಗೆ ಸ್ಪಂದನೆ ಇಲ್ಲೇ ಇಲ್ಲ ಅಂದಮೇಲೆ ಅಂದರೆ ಜನಪ್ರತಿನಿಧಿಗಳು ಆಚೆ ಬಂದು ತಮ್ಮ ಕೆಲಸವನ್ನು ಮಾಡದಿದ್ದರೆ ವಿಮುಖರಾಗಬೇಕು ಅವರು. ಅದಕ್ಕೆ ಈ ಕಾರಣಕ್ಕಾಗಿ ಈ ನೋಡಿ, ಈಗ ಏಳನೇ ವೇತನ ಆಯೋಗ, ಆರನೇ ವೇತನ ಆಯೋಗ ಎಷ್ಟು ಹೋರಾಟಗಳು ನಾವು. ಆದರೆ ಈಗ ಈಗ ಏಳನೇ ವೇತನ ಆಯೋಗಕ್ಕೆ ಇವಾಗ ಏನು ಇಪ್ಪತ್ತೇಳು ನಿವೃತ್ತರು ಸುಮಾರು ಇಪ್ಪತ್ತಾರು ಸಾವಿರದ ಚಿಲ್ಲರ ಅಂತ ಹೇಳಿದರು, ಅವ್ರಿಗೆ ಆರನೇ ವೇತನದ ಆಯೋಗ. ಅಂದರೆ ಇವರು ಏನು ಮನಸ್ಸುಗಳು ಅಥವಾ ಆ ತಲೆಯಲ್ಲಿ ವಿಚಾರಗಳು ಜನರಿಗೆ ಸಹ ಸಹಾಯವನ್ನು ಮಾಡಬೇಕು ಅಂತ ಇರ್ತದೋ ಅಥವಾ ವಿನಾಕಾರಣ ಅವರು ಕಾಯಮಾಗಿ ನಮ್ಮ ಸುತ್ತಲೂ ಅಡ್ಡಾಡುವ ಒಂದು ವ್ಯವಸ್ಥೆಯಲ್ಲಿ ಇರಬೇಕು ಅವರು. ಇವೆಲ್ಲ ನೋಡಿದಾಗ ಇದು ಒಂದು ಹಂತಕ್ಕೆ ಬಂದಿದೆ. ತಮ್ಮ ಏನು ನ್ಯಾಯಯುತವಾದ ಬೇಡಿಕೆ ಏನಿದೆ ಅದು ಫಲಕಾರಿಯಾಗಬೇಕು. ಆ ನಿಟ್ಟಿನಲ್ಲಿ ತಾವು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೇನೆ. ಅಷ್ಟೇ ಅಲ್ಲ, ನಾನು ಅನಿವಾರ್ಯವಾಗಿ ಡಾಕ್ಟರ್ ಅಡ್ವೈಸ್ ಮಾಡಿದ್ದಾರೆ, ಸುಮಾರು ಈಗ ಮೂರು ದಿನದಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾನೆ, ಇನ್ನೂ ಒಂದು ವಾರ ಟ್ರೀಟ್ಮೆಂಟ್ ತೊಗೊಳ್ಬೇಕಾಗಿದೆ. ಅದಕ್ಕೆ ಇದು ಟ್ರೀಟ್ಮೆಂಟ್ ಮುಗಿದ ತಕ್ಷಣ ಒಂದು ದಿನ ಬಂದು ತಮ್ಮೊಂದಿಗೆ ನಾನು ಅಲ್ಲಿ ಕೂಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಈ ಹೋರಾಟಕ್ಕೆ ಜೀವ ಆಗಲಿ, ಇದು ತಮ್ಮ ಅಲ್ಲ ನಮ್ಮೆಲ್ಲರ ಹೋರಾಟ, ನ್ಯಾಯಯುತವಾದ ಹೋರಾಟ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬರ್ತೇನೆ. ಆ?